Hi friends, welcome to Kannada moral stories. ಅದು ಡಿಸೆಂಬರ್ ತಿಂಗಳು. ಚಳಿ ತುಂಬ ಜಾಸ್ತಿಯಾಗಿತ್ತು. ಆ ಚಳಿ ಮತ್ತು ಮಂಜಿನ ಮಧ್ಯೆ ಈ ದಿನ ಸ್ವಲ್ಪ ಬಿಸಿಲು ಕೂಡ ಕಾಣಿಸುತ್ತಿತ್ತು. ಸೀತಾ ಮತ್ತು ರಾಮ್ ಅವರು ಬೆಳಗಿನ ತಿಂಡಿಯನ್ನು ತಿಂದು ಮಾರ್ಕೆಟ್ಗೆ ಹೊರಟರು. ಅವರು ನಡೆದುಕೊಂಡು ಹೋಗಿ ಸಾಮಾನುಗಳನ್ನು ಕೊಂಡುಕೊಂಡು ವಾಪಸ್ ಬರುವಷ್ಟರಲ್ಲಿ ಮಧ್ಯಾಹ್ನವಾಗಿತ್ತು. ಅವರಿಬ್ಬರು ದಾರಿಯಲ್ಲಿ ಒಂದು ಕ್ಷಣ ನಿಂತು ಏನನ್ನೋ ಗಮನಿಸುತ್ತಿದ್ದರು. ಅಲ್ಲಿ ಆಗ ತಾನೇ ಒಂದು ಸ್ಕೂಲ್ ಬಿಟ್ಟಿತ್ತು. ಮಕ್ಕಳೆಲ್ಲ ರೋಡಿನಲ್ಲಿ ಆಟವಾಡುತ್ತಾ ಓಡುತ್ತಾ ಬರುತ್ತಿದ್ದರು. ಕೆಲವು ತಂದೆ ತಾಯಿಯರು ತಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗಲು ಬಂದಿದ್ದರು. ಹೊರಗೆ ಬಂದ ಮಕ್ಕಳೆಲ್ಲ ತಂದೆ ತಾಯಿ ಜೊತೆ ಮಾತನಾಡುತ್ತಾ ಸಂತೋಷವಾಗಿ ಅವರವರ ಜೊತೆ ಹೋಗುತ್ತಿದ್ದರು. ಸ್ಕೂಲಿಂದ ಹೊರಗೆ ಬರುತ್ತಿದ್ದ ಮಕ್ಕಳನ್ನು ನೋಡುತ್ತಾ ನಿಂತಿದ್ದರು ಸೀತಮ್ಮ ಮತ್ತು ರಾಮ್ ಅವರು. ಆಗ ರಾಮ್ ಅವರು ಹೇಳುತ್ತಾರೆ, ಸೀತಾ, ನೀನು ಇಲ್ಲಿ ಯಾಕೆ ನಿಂತೆ? ನಿನಗೆಷ್ಟು ಸಾರಿ ಅಂತ ಹೇಳಬೇಕು, ನಮ್ಮ ಮಗ ಇಲ್ಲಿ ಓದುತ್ತಿಲ್ಲ. ಅವನ ವಿದ್ಯೆ ಎಲ್ಲ ಮುಗಿದು ಅವನು ಈ ಸ್ಕೂಲನ್ನು ಸುಮಾರು ವರ್ಷಗಳ ಮುಂಚೆಯೇ ಬಿಟ್ಟಿದ್ದ. ಸ್ಕೂಲ್ ಮಾತ್ರವಲ್ಲ, ಅವನು ಈಗ ನಮ್ಮನ್ನು ಮತ್ತು ನಮ್ಮ ದೇಶವನ್ನು ಬಿಟ್ಟು ವಿದೇಶಕ್ಕೆಂದು ಹೋಗಿದ್ದಾನೆ ಎಂದು ಹೆಂಡಿ ಹೆಂಡತಿಗೆ ಸಮಾಧಾನಪಡಿಸುತ್ತಿದ್ದರು ರಾಮ್ ಅವರು. ರೀ, ನನಗೆ ಕೂಡ ಗೊತ್ತು ರೀ, ಆದರೆ ಯಾಕೋ ಪ್ರತಿ ಬಾರಿ ಈ ಸ್ಕೂಲ್ ಮುಂದೆ ಹೋಗುತ್ತಿರಬೇಕಾದರೆ ನನ್ನ ಮನಸ್ಸು ಇಲ್ಲೇ ನಿಲ್ಲುತ್ತದೆ. ನಮ್ಮ ಮಗ ಸಣ್ಣವನಿದ್ದಾಗ ಸ್ಕೂಲ್ನಿಂದ ಹೇಗೆ ಓಡಿ ಬಂದು ಅಮ್ಮ ಅಮ್ಮ ಎಂದು ತಬ್ಬಿಕೊಳ್ಳುತ್ತಿದ್ದ. ಇಲ್ಲಿಗೆ ಬಂದಾಗೆಲ್ಲ ನನಗೆ ಅವನೇ ನೆನಪಾಗುತ್ತಾನೆ. ಈಗ ರಾಮ್ ಅವರು ಸೈಲೆಂಟ್ ಆಗಿ ನಿಂತಿದ್ದರು. ನನಗೆ ನನ್ನ ಮಗನ ನೆನಪು ಹೆಚ್ಚಾಗಿ ಕಾಡುತ್ತಿದೆ. ಅವನು ನಮ್ಮನ್ನು ಬಿಟ್ಟು ಇಂದಿಗೆ ಹತ್ತು ವರ್ಷ ಆಯಿತು. ಅವನ ನೆನಪುಗಳು ನಿಮಗೆ ಬರುವುದಿಲ್ವಾ? ನಿಮಗೆ ಯಾವಾಗ ತಾನೇ ಅರ್ಥವಾಗುತ್ತದೋ ಸೀತಾ? ಯಾವಾಗ ಮಕ್ಕಳಿಗೆ ಮದುವೆಯಾಗಿ ಅವರಿಗೆ ಕೂಡ ಮಕ್ಕಳಾಗುತ್ತಾರೋ ಆಗ ಅವರು ದೊಡ್ಡವರಾಗಿರುತ್ತಾರೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಅವರ ಎಲ್ಲ ಜವಾಬ್ದಾರಿಗಳು ಈಗ ಬದಲಾಗಿ ಹೋಗಿರುತ್ತವೆ. ನೀವು ಹೇಳುವ ಮಾತುಗಳು ಬೇರೆಯವರಿಗೆ ಕೇಳಲು ತುಂಬ ಚೆನ್ನಾಗಿರುತ್ತವೆ, ಆದರೆ ಹೆತ್ತ ಕರುಳಿಗೆ ಈ ಮಾತುಗಳೆಲ್ಲ ಅರ್ಥವಾಗುವುದಿಲ್ಲ. ಸೀತಾ, ನಮ್ಮಂತಹ ವಯಸ್ಸಾದವರು ಈ ಪ್ರಪಂಚದಲ್ಲಿ ತುಂಬ ಜನ ಇದ್ದಾರೆ. ಅವರ ಮಕ್ಕಳು ಕೂಡ ಅವರನ್ನು ಬಿಟ್ಟು ಬೇರೆ ದೇಶಗಳಿಗೆ ಹೊರಟು ಹೋಗಿರುತ್ತಾರೆ. ಈ ಕಾಲದಲ್ಲಿ ಇವೆಲ್ಲ ಇಲ್ಲಿ ಸರ್ವೇ ಸಾಮಾನ್ಯ. ಇದರ ಬಗ್ಗೆ ನೀನು ಏನೂ ಯೋಚಿಸಬೇಡ ಮತ್ತು ನಿನ್ನ ಆರೋಗ್ಯವನ್ನು ಹಾಳು ಮಾಡ್ಕೋಬೇಡ. ವಿದೇಶದಿಂದ ಇಲ್ಲಿಗೆ ಬರಲು ಎಷ್ಟು ಸಮಯ ಬೇಕಾಗಬಹುದು ಹೇಳು? ನಡಿ, ಈಗ ನಾವು ಮನೆಗೆ ಹೊರಡೋಣ ಎಂದು ಹೇಳಿ ಆ ದಂಪತಿ ನಿಧಾನವಾಗಿ ನಡೆದುಕೊಂಡು ಹೋಗುತ್ತಿದ್ದರು. ರಾಮ್ ಅವರ ಹೆಂಡತಿಗೇನೋ ಸಮಾಧಾನ ಪಡಿಸುತ್ತಿದ್ದರು. ಆದರೆ ತನ್ನ ಮಗ ತನ್ನನ್ನು ಬಿಟ್ಟು ಹೋಗಿದ್ದಾನೆ ಎಂದು ಅವರ ಹೃದಯ ಕೂಡ ಕಣ್ಣೀರಿಡುತ್ತಿತ್ತು. ಆದರೆ ಅವರ ಮೇಲೆ ಮಾತ್ರ ತೋರಿಸಿಕೊಳ್ಳುತ್ತಿರಲಿಲ್ಲ. ಅವರು ಮನೆಗೆ ಹೊರಡುತ್ತಿರಬೇಕಾದರೆ ದಾರಿಯಲ್ಲಿ ಅವರು ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದರು. ಆ ದಿನ, ಅಪ್ಪ ಅಮ್ಮ, ನನಗೆ ವಿದೇಶದಲ್ಲಿ ಕೆಲಸ ಸಿಕ್ಕಿದೆ. ಎಷ್ಟೋ ವರ್ಷಗಳಿಂದ ನಾನು ಕಂಡ ಕನಸು ಈಗ ನಿಜವಾಗುತ್ತಿದೆ. ಇನ್ನು ಮುಂದೆ ನಾನು ಶಾಶ್ವತವಾಗಿ ಅಮೆರಿಕದಲ್ಲೇ ಇರುತ್ತೇನೆ. ಇನ್ನು ಮೇಲೆ ನೋಡಿ ಅಪ್ಪ, ನಿಮ್ಮ ಮಗ ಹೇಗೆ ಸಂಪಾದನೆ ಮಾಡುತ್ತಾನೆ ಎಂದು ಮಗ ವಿಜಯ್ ತುಂಬಾ ಸಂತೋಷವಾಗಿ ತುಂಬಾ ಹೆಮ್ಮೆಯಿಂದ ತಂದೆಯ ಬಳಿ ಹೇಳುತ್ತಾನೆ. ಆ ಮಾತುಗಳು ಇವತ್ತಿಗೂ ಅಪ್ಪನ ಕಿವಿಯಲ್ಲಿ ಗುಯ್ಗುಟ್ಟುತ್ತಿದ್ದವು. ಮಗ ತಾನು ವಿದೇಶಕ್ಕೆ ಹೋಗುತ್ತಿದ್ದೇನೆ ಎಂದು ಹೇಳಿದಾಗ ಆ ತಾಯಿ ತುಂಬಾ ಆಶ್ಚರ್ಯದಿಂದ ಹಾಗೆಯೇ ನಿಂತು ಬಿಟ್ಟಿದ್ದರು. ಅವರಿಬ್ಬರು ಒಂದು ಮಾತು ಸಹ ಹೇಳಲಿಲ್ಲ.
ಸ್ವಲ್ಪ ಸಮಯದ ನಂತರ ತಂದೆ ಹೇಳುತ್ತಾರೆ, ಏನ್ ಹೇಳ್ತಾ ಇದೀಯ ವಿನಯ್? ನೀನು ನಮ್ಮ ಒಬ್ಬನೇ ಮಗ. ನೀನು ನಮ್ಮನ್ನು ಬಿಟ್ಟು ಅಮೆರಿಕಾಗೆ ಹೊರಟು ಹೋಗ್ತೀಯಾ? ಈ ವಯಸ್ಸಿನಲ್ಲಿ ನಿನ್ನನ್ನು ಬಿಟ್ಟು ನಮ್ಮಿಂದ ಬದುಕಲು ಸಾಧ್ಯವೇ? ನಮ್ಮ ಬಗ್ಗೆ ಒಮ್ಮೆಯಾದರೂ ಯೋಚಿಸಿದ್ದೀಯಾ? ಅಪ್ಪ, ಎಲ್ಲರೂ ವಿದೇಶಕ್ಕೆ ಹೋಗಿ ಸಂಪಾದನೆ ಮಾಡಬೇಕೆಂದು ಕನಸು ಕಾಣುತ್ತಾರೆ. ಆದರೆ ತುಂಬಾ ಕಡಿಮೆ ಜನಗಳಿಗೆ ಅವರ ಕನಸುಗಳು ನೆರವೇರುತ್ತವೆ. ಈಗ ದೇವರ ಅನುಗ್ರಹದಿಂದ ನನ್ನ ಕನಸು ನೆರವೇರುತ್ತಿದೆ. ನನ್ನ ಗೆಳೆಯರೆಲ್ಲರೂ ವಿದೇಶದಲ್ಲಿಯೇ ಸೆಟ್ಲ್ ಆಗಿದ್ದಾರೆ. ಅವರ ಜೀವನ ಎಷ್ಟು ಅದ್ಭುತವಾಗಿದೆ ಗೊತ್ತಾ? ನಾನು ಜೀವನ ಪೂರ್ತಿ ಇಲ್ಲೇ ಇರಬೇಕೆಂದು ನೀವು ಕೇಳಿಕೊಳ್ಳುತ್ತಿದ್ದೀರಾ? ವಿನಯ್, ನಮ್ಮ ದೇಶದಲ್ಲಿ ಕೊರತೆ ಏನಿದೆ ಹೇಳು? ನನಗೆ ಕೈ ತುಂಬ ಪೆನ್ಷನ್ ಹಣ ಬರುತ್ತಿದೆ. ನೀನು ಇಷ್ಟು ದೊಡ್ಡ ಸಿಟಿಯಲ್ಲಿ ಇಷ್ಟೊಂದು ಒಳ್ಳೆಯ ಕೆಲಸ ಮಾಡುತ್ತಿದ್ದೀಯಾ? ಇದು ನಮ್ಮ ಸ್ವಂತ ಮನೆ. ದೇವರು ನಮಗೆ ಇಷ್ಟೊಂದು ಕೊಟ್ಟಿರಬೇಕಾದರೆ ನಿನಗೆ ಇನ್ನೇನು ಬೇಕು? ಸ್ವಂತ ದೇಶವನ್ನು, ವಯಸ್ಸಾದ ತಂದೆ ತಾಯಿಯನ್ನು ಬಿಟ್ಟು ವಿದೇಶದಲ್ಲಿ ನೆಲೆಸಬೇಕೆನ್ನುವುದು ಎಂತಹ ಆಸೆ? ಮಗನೇ, ನಮ್ಮನ್ನು ಅರ್ಥ ಮಾಡಿಕೋ. ಈ ವಯಸ್ಸಿನಲ್ಲಿ ನಾವು ನಿನ್ನನ್ನು ಬಿಟ್ಟು ಇರುವುದಾದರೂ ಹೇಗೆ? ಮದುವೆಯಾದ ಎಷ್ಟೋ ವರ್ಷಗಳಿಗೆ ಹುಟ್ಟಿದ ಒಬ್ಬನೇ ಮಗ ನೀನು. ಈ ವಯಸ್ಸಿನಲ್ಲಿ ಮಗ, ಸೊಸೆ ಮತ್ತು ಮೊಮ್ಮಕ್ಕಳ ಜೊತೆ ಸೇರಿ ಜೀವಿಸಬೇಕೆನ್ನುವುದು ನಮ್ಮ ಆಸೆ. ಏನಪ್ಪ, ನನಗಂತೂ ಒಂದು ಜೀವನ ಇದೆ ಅಲ್ವಾ? ನನ್ನ ಜೀವನದಲ್ಲಿ ನಾನು ಹೇಗಿರಬೇಕೆಂದು ನನಗೂ ಕೆಲವು ಆಸೆಗಳು ಇರುತ್ತವಲ್ಲವಾ? ನನ್ನ ಆಸೆಗಳನ್ನು ನಾನು ಪೂರ್ತಿ ಮಾಡಿಕೊಳ್ಳುವುದು ಬೇಡವಾ? ಮಗನ ಮಾತು ಕೇಳಿದ ತಂದೆ ಹೇಳುತ್ತಾರೆ, ವಿನಯ್, ನಿನಗೆ ನೆನಪಿದೆಯಾ? ನೀನು ಸಣ್ಣವನಿದ್ದಾಗ ನನಗೆ ದೊಡ್ಡ ಆಕ್ಸಿಡೆಂಟ್ ಆಗಿ ನನ್ನ ಹೃದಯಕ್ಕೆ ತುಂಬಾ ತೊಂದರೆಯಾಗಿತ್ತು. ಡಾಕ್ಟರ್ ಕೂಡ ಹೇಳಿದರು, ಇನ್ನು ಮುಂದೆ ನೀವು ಕೆಲಸಕ್ಕೆ ಹೋಗಬೇಡಿ, ನೀವು ತುಂಬಾ ಜಾಸ್ತಿ ರೆಸ್ಟ್ ತೆಗೆದುಕೊಳ್ಳಬೇಕು ಎಂದು. ಆದರೆ ನನ್ನ ಮಗನ ಓದಿಗಾಗಿ, ಅವನ ಜೀವನಕ್ಕಾಗಿ ನಾನು ಕೆಲಸಲೇ ಮಾಡಲೇಬೇಕು. ನನ್ನ ಮಗನ ಜೀವನವನ್ನು ಉತ್ತಮವಾಗಿ ರೂಪಿಸಬೇಕು ಎಂದು ನಾನು ಕೆಲಸಕ್ಕೆ ರಾಜೀನಾಮೆ ಕೊಡಲಿಲ್ಲ. ನಿನಗಾಗಿ ನಾನು ಕೆಲಸಕ್ಕೆ ಹೋಗುತ್ತಿದ್ದೆ. ನಿನ್ನ ಜೀವನವನ್ನು ಸುಂದರವಾಗಿ ರೂಪಿಸಲು ನಾನು ತುಂಬಾ ಕಷ್ಟಗಳನ್ನು ಅನುಭವಿಸಿದ್ದೆ, ನಿನಗೆ ಗೊತ್ತಲ್ವಾ? ವಿನಯ್ಗೆ ತಂದೆಯ ಮಾತುಗಳನ್ನು ಕೇಳಿ ತುಂಬಾ ಕೋಪ ಬಂದಿತು. ಅದು ನಿಮ್ಮ ಮೂರ್ಖತನ. ನಾನು ನಿಮ್ ಥರ ಇಲ್ಲಿಯೇ ಜೀವನ ಪೂರ್ತಿ ಇರಬೇಕಾ? ಕ್ಷಮಿಸಿ, ಆದರೆ ನಾನು ಆ ರೀತಿ ಮಾಡುವುದಿಲ್ಲ. ನಾನು ಸ್ವಂತವಾಗಿ ಯೋಚಿಸಿ ನನ್ನ ನಿರ್ಣಯವನ್ನು ನಾನೇ ತೆಗೆದುಕೊಳ್ಳುತ್ತೇನೆ. ಮಗನ ಮಾತುಗಳಿಗೆ ತಂದೆ ತಾಯಿ ಏನೂ ಮಾತನಾಡದೆ ಮೌನವಾದರು. ಸೀತಮ್ಮ ಕಣ್ಣ ತುಂಬ ನೀರು ತುಂಬಿಕೊಂಡು ಅಲ್ಲೇ ಕುಳಿತಿದ್ದರು. ಮಗನಿಗೆ ತಾಯಿಯ ಬಗ್ಗೆ ಯಾವ ಯೋಚನೆಯೂ ಇರಲಿಲ್ಲ. ಅವನು ತಾಯಿಯನ್ನು ಒಮ್ಮೆ ಕೂಡ ನೋಡಲಿಲ್ಲ. ಅವನಿಗೆ ಕೇವಲ ವಿದೇಶಕ್ಕೆ ಹೋಗಬೇಕು ಎನ್ನುವ ಆಲೋಚನೆ ಮಾತ್ರ ಇತ್ತು. ತಂದೆ ತಾಯಿಯ ನೋವು ಅವನಿಗೆ ಕಾಣಿಸಲೇ ಇಲ್ಲ. ಕೊನೆಗೆ ವಯಸ್ಸಾದ ತಂದೆ ತಾಯಿಯನ್ನು ಇಲ್ಲಿಯೇ ಬಿಟ್ಟು ಹೆಂಡತಿ ಮಕ್ಕಳ ಜೊತೆ ವಿದೇಶಕ್ಕೆ ಹೊರಟು ಹೋಗುತ್ತಾನೆ. ರಾಮ್ ಅವರು ದಾರಿಯಲ್ಲಿ ಇವೆಲ್ಲವನ್ನೂ ನೆನೆಸಿಕೊಳ್ಳುತ್ತಾ ಮನೆಯನ್ನು ತಲುಪಿದರು. ಸೀತಮ್ಮ ಅಲ್ಲೇ ಬಾಗಿಲ ಬಳಿ ಕುಸಿದು ಬಿದ್ದರು. ಸೀತಾ, ಸೀತಾ, ಏನಾಯಿತು ಎಂದು ರಾಮ್ ಅವರು ಅಳುತ್ತಾ ಸಹಾಯಕ್ಕಾಗಿ ಅಕ್ಕಪಕ್ಕದವರನ್ನು ಕರೆದರು. ಅಕ್ಕಪಕ್ಕದ ಮನೆಯವರು ಓಡಿ ಬಂದು ಸೀತಮ್ಮ ಅವರನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುತ್ತಾರೆ. ಹೆಂಡತಿಯನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ ರಾಮ್ ಅವರಿಗೆ ಕೈಕಾಲೇ ಆಡಲಿಲ್ಲ. ಅವರಿಗೆ ಕೈಗಳೆಲ್ಲ ನಡುಕ ಉಂಟಾಯಿತು. ಅವರಿಗೆ ಈಗ ತುಂಬಾ ಭಯವಾಗುತ್ತಿತ್ತು. ಯಾಕೆ ನನ್ನ ಹೆಂಡತಿ ಈ ರೀತಿ ಬಿದ್ದು ಹೋಗಿದ್ದಾಳೆ ಎಂದು ಅವರಿಗೆ ಅರ್ಥವಾಗಲಿಲ್ಲ. ಇಂತಹ ಸಮಯದಲ್ಲಿ ನನ್ನವರು ಎನ್ನುವವರು ಯಾರೂ ಇರಲಿಲ್ಲ.
ಇಷ್ಟು ದೂರ ನಡೆದಿದ್ದಕ್ಕೆ ಸೀತಾಗೆ ತಲೆ ತಿರುಗಿರಬಹುದು ಎಂದುಕೊಂಡರು ರಾಮ್. ಅವರು ತಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದರು. ಆದರೂ ಒಳಗೆ ಅವರಿಗೆ ಏನೋ ಒಂದು ರೀತಿಯ ಭಯ. ನನ್ನ ಹೆಂಡತಿಗೆ ಏನಾದರೂ ಆದರೆ ಎನ್ನುವ ಭಯ ಕಾಡುತ್ತಿತ್ತು ಅವರಿಗೆ. ಅವರು ತಕ್ಷಣ ತಮ್ಮ ಮಗನಿಗೆ ಫೋನ್ ಮಾಡುತ್ತಾರೆ. ಆದರೆ ಅಮೆರಿಕದಲ್ಲಿ ಇರುವಂತಹ ಅವರ ಮಗ ಫೋನನ್ನು ಅಟೆಂಡ್ ಮಾಡಲಿಲ್ಲ. ಕೆಲ ಸಮಯದ ನಂತರ ಡಾಕ್ಟರ್ ಹೊರಗೆ ಬಂದರು. ಡಾಕ್ಟರ್, ನನ್ನ ಹೆಂಡತಿಗೆ ಹೇಗಿದೆ? ಡಾಕ್ಟರ್ ಹೇಳುತ್ತಾರೆ, ಕೆಲವೊಂದು ಟೆಸ್ಟುಗಳನ್ನು ಮಾಡಬೇಕಾಗುತ್ತದೆ. ನೀವು ಮೊದಲು ಆ ಟೆಸ್ಟುಗಳನ್ನು ಮಾಡಿಸಿಬಿಡಿ. ಈಗ ನೀವು ಹೋಗಿ ನಿಮ್ಮ ಹೆಂಡತಿಯನ್ನು ನೋಡಬಹುದು. ಈಗ ರಾಮ್ ಅವರು ಅವರ ಹೆಂಡತಿಯನ್ನು ನೋಡಲು ಒಳಗೆ ಹೋದರು. ಆದರೆ ಸೀತಮ್ಮ ಅವರು ಇನ್ನೂ ಪ್ರಜ್ಞಾಹೀನ ಸ್ಥಿತಿಯಲ್ಲಿಯೇ ಮಲಗಿದ್ದರು. ಮಾರನೆಯ ದಿನ ರಿಪೋರ್ಟ್ಗಳೆಲ್ಲ ಬಂದಿದ್ದವು. ರಾಮ್ ಅವರನ್ನು ಡಾಕ್ಟರ್ ಕರೆಯುತ್ತಾರೆ. ಡಾಕ್ಟರ್ ಹೇಳಿದ ಮಾತುಗಳನ್ನು ಕೇಳಿ ರಾಮ್ ಅವರಿಗೆ ಹೃದಯ ನಿಂತಂಥ ಕೆಲಸವಾಯಿತು. ನಿಮ್ಮ ಹೆಂಡತಿ ಸೀತಮ್ಮ ಅವರಿಗೆ ಬ್ಲಡ್ ಕ್ಯಾನ್ಸರ್ ಇದೆ. ಈಗ ರಾಮ್ ಅವರಿಗೆ ಏನು ಮಾಡಬೇಕೆಂದು ದಿಕ್ಕೇ ತೋಚಲಿಲ್ಲ. ಆದರೆ ಆ ಸಮಯದಲ್ಲಿ ನಾನು ಧೈರ್ಯವಾಗಿರಬೇಕು, ನನ್ನ ಹೆಂಡತಿಯನ್ನು ನಾನು ಹೇಗಾದರೂ ರಕ್ಷಿಸಿಕೊಳ್ಳಬೇಕು ಎಂದು ಅವರು ಮನಸ್ಸಿನಲ್ಲಿ ದೃಢವಾಗಿ ನಿಶ್ಚಯಿಸಿಕೊಂಡಿದ್ದರು. ಅಷ್ಟರಲ್ಲಿಯೇ ಅವರ ಫೋನ್ ರಿಂಗ್ ಆಗುತ್ತದೆ. ಫೋನ್ನಲ್ಲಿ ಮಗನ ಹೆಸರು ಕಾಣಿಸುತ್ತದೆ. ರಾಮ್ ಅವರು ಫೋನ್ ಅಟೆಂಡ್ ಮಾಡಿ ತಮ್ಮ ಮಗನಿಗೆ ಅವರ ಅಮ್ಮನ ಆರೋಗ್ಯದ ಬಗ್ಗೆ ಎಲ್ಲವನ್ನೂ ವಿವರಿಸುತ್ತಾರೆ. ಅಪ್ಪ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಅಮ್ಮನ ಆರೋಗ್ಯ ಸರಿ ಹೋಗುತ್ತದೆ. ಸಮಯಕ್ಕೆ ಸರಿಯಾಗಿ ಒಳ್ಳೆಯ ಊಟವನ್ನು ಮತ್ತು ಔಷಧಿಗಳನ್ನು ಕೊಡಿ. ಅಮ್ಮನನ್ನು ಹುಷಾರಾಗಿ ನೋಡಿಕೊಳ್ಳಿ. ದೇವರಿದ್ದಾನೆ, ನಮ್ಮಿಂದ ಏನು ಮಾಡಲು ಸಾಧ್ಯ? ನಮ್ಮ ಪ್ರಯತ್ನವನ್ನು ನಾವು ಪಡೋಣ. ಮಗನ ಬಳಿ ಮಾತನಾಡಿದ ಮೇಲೆ ಅವರ ಮನಸ್ಸು ಈಗ ಸ್ವಲ್ಪ ಹಗುರವಾದಂತಿತ್ತು. ನಾಲ್ಕು ದಿನದ ನಂತರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಸೀತಮ್ಮ ಮನೆಗೆ ಬಂದರು. ರಾಮ್ ಅವರು ತಮ್ಮ ಹೆಂಡತಿಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅವರ ಹೆಂಡತಿಗಾಗಿ ಸ್ವತಃ ಅವರೇ ಕೈಯಾರೆ ಅಡಿಗೆಗಳನ್ನು ತಯಾರು ಮಾಡಿ ತಿನ್ನಿಸುತ್ತಿದ್ದರು. ಟೈಮ್ಗೆ ಸರಿಯಾಗಿ ಔಷಧಿಗಳನ್ನು ಸಹ ಕೊಡುತ್ತಿದ್ದರು. ಹೆಂಡತಿಯನ್ನು ತುಂಬಾ ಸಂತೋಷವಾಗಿ ನೋಡಿಕೊಳ್ಳಬೇಕು ಎಂದು ಮನೆಯ ಪಕ್ಕದಲ್ಲಿಯೇ ಅವರ ಹೂದೋಟದಲ್ಲಿ ವಾಕ್ ಕೂಡ ಮಾಡಿಸುತ್ತಿದ್ದರು. ಡಾಕ್ಟರ್ ಹೇಳಿದ ಟೈಮ್ಗೆ ಸರಿಯಾಗಿ ಆಸ್ಪತ್ರೆಗೆ ಕೂಡ ಕರೆದುಕೊಂಡು ಹೋಗುತ್ತಿದ್ದರು. ಗಂಡನ ಈ ಪ್ರೀತಿಯನ್ನು ನೋಡಿ ಸೀತಮ್ಮ ಅವರ ಕಣ್ಣುಗಳು ತೇವವಾಗುತ್ತಿದ್ದವು. ನನ್ನ ಹೆಂಡತಿಗೆ ಏನೂ ಆಗದೆ ನೋಡಿಕೊಳ್ಳಬೇಕು ಎಂದು ಅವರು ಗಟ್ಟಿಯಾಗಿ ತೀರ್ಮಾನಿಸಿದ್ದರು. ದಿನಗಳು ಇದೇ ರೀತಿ ಕಳೆಯುತ್ತಿದ್ದವು. ಪ್ರತಿದಿನ ಸೀತಾ ಅವರ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತಿತ್ತು. ತನ್ನ ಪರಿಸ್ಥಿತಿಯನ್ನು ನೆನೆದು ಕಣ್ಣೀರು ಹಾಕುತ್ತಿದ್ದರು ಸೀತಾ. ಸರಿಯಾದ ಚಿಕಿತ್ಸೆ ತೆಗೆದುಕೊಂಡು ಧೈರ್ಯವಾಗಿ ಇದ್ದರೆ ನಿನಗೆ ಖಂಡಿತ ವಾಸಿಯಾಗುತ್ತದೆ. ನಿನ್ನ ಮನಧೈರ್ಯವೇ ನಿನಗೆ ಎಲ್ಲ ಒಳ್ಳೆಯದು ಮಾಡುತ್ತಿದ್ದೆ ಎಂದು ರಾಮ್ ಅವರು ಹೇಳುತ್ತಾರೆ. ಆದರೆ ರಾಮ್ ಒಬ್ಬರೇ ಇದ್ದಾಗ ಹೆಂಡತಿಯನ್ನು ನೆನೆದು ಕಣ್ಣೀರು ಹಾಕುತ್ತಿದ್ದರು. ಯಾಕೆಂದರೆ ಅವರ ಹೆಂಡತಿಯ ಪರಿಸ್ಥಿತಿ ಯಾವಾಗ ಬೇಕಾದರೂ ಏನಾದರೂ ಆಗಬಹುದು ಎಂದು ರಾಮ್ ಅವರಿಗೆ ನಿಜ ಗೊತ್ತಿತ್ತು. ಈಗ ಹೆಂಡತಿಯ ಚಿಕಿತ್ಸೆಗೆ ತುಂಬಾ ಹೆಚ್ಚಿನ ಹಣ ಖರ್ಚಾಗುತ್ತಿತ್ತು. ಈಗ ಅವರಿಗೆ ಸ್ವಲ್ಪ ಕಷ್ಟದ ಪರಿಸ್ಥಿತಿಗಳು ಕೂಡ ಎದುರಾಗಿತ್ತು. ಒಂದು ದಿನ ರಾಮ್ ಅವರು ತಮ್ಮ ಮಗನಿಗೆ ಫೋನ್ ಮಾಡುತ್ತಾರೆ.
ಅಪ್ಪ, ಫೋನ್ ಮಾಡೋಕ್ಕಿಂತ ಮುಂಚೆ ಟೈಮ್ ನೋಡೋಕ್ಕಾಗಲ್ವಾ? ಯಾವಾಗಂದ್ರೆ ಅವಾಗ ಫೋನ್ ಮಾಡ್ತೀರಾ? ನನಗೇನು ಕೆಲಸ ಕಾರ್ಯ ಇಲ್ಲ ಅನ್ಕೊಂಡಿದ್ದೀರಾ? ನಾನು ಇಲ್ಲಿ ತುಂಬ ಬ್ಯುಸಿಯಾಗಿರ್ತೀನಿ. ನನಗೆ ಇಲ್ಲಿ ತುಂಬ ಕೆಲಸ ಇರುತ್ತದೆ. ಅಲ್ಲ ಮಗನೇ, ನೀನು ಕೋಪ ಮಾಡ್ಕೋಬೇಡ. ಒಮ್ಮೆ ಶಾಂತವಾಗಿ ನನ್ನ ಮಾತನ್ನು ಕೇಳು. ನಿನ್ನ ತಾಯಿಯ ಆರೋಗ್ಯ ದಿನದಿಂದ ದಿನ ಕ್ಷೀಣಿಸುತ್ತಿದೆ. ನೀನು ಎಷ್ಟು ಬೇಗ ಆಗುತ್ತದೆಯೋ ಅಷ್ಟು ಬೇಗ ಇಲ್ಲಿಗೆ ವಾಪಸ್ ಬಂದು ಬಿಡು. ಅಪ್ಪ, ಅಮ್ಮನ ಆರೋಗ್ಯ ಸರಿ ಇಲ್ಲದಿದ್ದರೆ ನಾನು ಬಂದು ಏನು ಮಾಡಲು ಸಾಧ್ಯ? ವಯಸ್ಸಾದ ಕಾಲದಲ್ಲಿ ಇದೇ ರೀತಿನೇ ಆಗೋದು. ನೀವು ಆಕೆಯನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿ. ನಾನು ಅಲ್ಲಿಗೆ ಬಂದರೆ ಅವರ ಕಾಯಿಲೆಯೇ ಏನಾದರೂ ವಾಸಿ ಆಗುತ್ತದಾ? ಈ ರೀತಿ ಸಣ್ಣ ಪುಟ್ಟ ವಿಷಯಗಳಿಗೆ ನೀವು ನನಗೆ ಫೋನ್ ಮಾಡಿ ತೊಂದರೆ ಕೊಡಬೇಡಿ. ಏನಾದರೂ ಅವಶ್ಯಕತೆ ಇದ್ದರೆ ಒಂದು ಮೆಸೇಜ್ ಮಾಡಿ ಸಾಕು. ನಾನೇ ಫ್ರೀ ಮಾಡಿಕೊಂಡು ನಿಮಗೆ ಫೋನ್ ಮಾಡ್ತೀನಿ. ಆದರೆ ನೀವು ಮಾತ್ರ ನನಗೆ ಫೋನ್ ಮಾಡಬೇಡಿ. ನನಗೆ ತುಂಬ ಕೆಲಸ ಇದೆ ಎಂದು ಹೇಳಿ ಮಗ ಫೋನ್ ಕಟ್ ಮಾಡುತ್ತಾನೆ. ಮಗನ ಮಾತುಗಳಿಗೆ ತಂದೆಗೆ ಏನು ಮಾಡಬೇಕೆಂದು ಅರ್ಥವಾಗದೆ ಕಣ್ಣೀರಿನಿಂದ ನಿಂತಿದ್ದರು. ಆಗ ರೂಮ್ನಿಂದ ಸೀತಾ ಕರೆಯುತ್ತಾರೆ, ರೀ, ಏನಾಯ್ತು? ಯಾರ ಬಳಿ ಮಾತನಾಡುತ್ತಿದ್ದೀರಿ? ವಿನಯ್ ಫೋನ್ ಮಾಡಿದ್ನಾ? ನಾನು ಕೂಡ ಅವನ ಜೊತೆ ಮಾತನಾಡಬೇಕು. ಆದರೆ ರಾಮ್ ಅವರು ನಗುತ್ತಾ, ಸೀತಾ, ಅಲ್ಲಿ ಈಗ ತಾನೇ ಇನ್ನೂ ಬೆಳಿಗ್ಗೆ ಆಗಿರುತ್ತದೆ. ಇನ್ನೂ ಅವರು ಮಲಗೇ ಇರುತ್ತಾರೆ. ನಾನೇ ಬುದ್ಧಿ ಇಲ್ಲದೆ ಅವನಿಗೆ ಫೋನ್ ಮಾಡಿಬಿಟ್ಟೆ. ನಾನು ನಾಳೆ ಫೋನ್ ಮಾಡಿ ನಿನ್ನ ಜೊತೆ ಮಾತನಾಡಿಸುತ್ತೇನೆ. ವಿನಯ್ ಏನು ಹೇಳಿದ? ನಮ್ಮನ್ನು ನೋಡಲು ಯಾವಾಗ ಬರುತ್ತಾನಂತೆ? ಹೆಂಡತಿಯ ಪ್ರಶ್ನೆಗಳಿಗೆ ಏನೆಂದು ಹೇಳಬೇಕು ಅರ್ಥವಾಗಲಿಲ್ಲ ಗಂಡನಿಗೆ. ವಿನಯ್ ರಜೆಗಾಗಿ ಪ್ರಯತ್ನಿಸುತ್ತಿದ್ದಾನಂತೆ. ರಜಾ ಸಿಕ್ಕಿದ ತಕ್ಷಣ ನಿನ್ನನ್ನು ನೋಡಲು ಬರುತ್ತೇನೆ ಎಂದು ಹೇಳಿದ್ದಾನೆ. ಹೆಂಡತಿಯ ಬಳಿ ನಿಜ ಹೇಳಲಾರದೆ ಸುಳ್ಳನ್ನು ಹೇಳುತ್ತಾರೆ ರಾಮ್. ಹೊರಗೆ ಹೋಗಿ ಮಗನ ಮಾತುಗಳನ್ನು ನೆನಪಿಸಿಕೊಂಡು ಕಣ್ಣೀರು ಹಾಕುತ್ತಾರೆ. ಸ್ವಲ್ಪ ಸಮಯದ ನಂತರ ಅವರು ಹೆಂಡತಿಯನ್ನು ನೋಡಲು ರೂಮ್ಗೆ ಹೋಗುತ್ತಾರೆ. ಆದರೆ ಹೆಂಡತಿಯನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ಅವರಿಗೆ ತುಂಬಾ ಗಾಬರಿಯಾಗುತ್ತದೆ. ಅವರು ತಕ್ಷಣ ಆಂಬುಲೆನ್ಸ್ಗೆ ಫೋನ್ ಮಾಡಿ ಸೀತಮ್ಮ ಅವರನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡುತ್ತಾರೆ. ರಾಮ್ ಅವರೇ, ನಿಮ್ಮ ಹೆಂಡತಿಯ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿದೆ. ಅವರು ಈಗ ಕೊನೆಯ ಸ್ಟೇಜ್ನಲ್ಲಿದ್ದಾರೆ. ಆಕೆಯ ಬಳಿ ಹೆಚ್ಚಿನ ಸಮಯವಿಲ್ಲ ಅನ್ನುವುದನ್ನು ನೀವು ನೆನಪಿಟ್ಟುಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಮಗನನ್ನು ಕರೆಸಿಬಿಡಿ. ಡಾಕ್ಟರ್, ಹೇಗಾದರೂ ಮಾಡಿ ನನ್ನ ಹೆಂಡತಿಯನ್ನು ಕಾಪಾಡಿ. ನಿಮ್ಮಿಂದ ಏನೂ ಮಾಡಲು ಸಾಧ್ಯವಿಲ್ಲ. ನಾವು ಕೊಡುತ್ತಿರುವ ಚಿಕಿತ್ಸೆಗೆ ಆಕೆ ಸ್ಪಂದಿಸುತ್ತಿಲ್ಲ. ಆದ್ದರಿಂದ ನಾವು ಏನೂ ಮಾಡಲು ಸಾಧ್ಯವಿಲ್ಲ. ನಿಮ್ಮ ಹೆಂಡತಿ ಇಪ್ಪತ್ತರಿಂದ ಒಂದು ತಿಂಗಳು ಬದುಕಿದರೆ ಹೆಚ್ಚು. ಇದಕ್ಕಿಂತ ಹೆಚ್ಚಿನ ಸಮಯ ಆಕೆಯ ಬಳಿ ಇಲ್ಲ. ಆದ್ದರಿಂದ ನೀವು ಆದಷ್ಟು ಬೇಗ ನಿಮ್ಮ ಮಗನನ್ನು ಕರೆಸಿಬಿಡಿ. ಆಕೆ ಇರುವ ಕೊನೆಯ ದಿನಗಳನ್ನು ಮಗನ ಜೊತೆ ಕೂಡಿ ಕಳೆಯಲಿ. ತನ್ನ ಹೆಂಡತಿ ತನ್ನಿಂದ ದೂರವಾಗುತ್ತಾಳೆ ಎನ್ನುವ ಆ ಆಲೋಚನೆಯೇ ಅವರಿಂದ ಸಹಿಸಿಕೊಳ್ಳಲಾಗಲಿಲ್ಲ. ರಾಮ್ ಅವರೇ, ಈ ಸಮಯದಲ್ಲಿ ಆಕೆಗೆ ಟೈಮ್ ಕರೆಕ್ಟಾಗಿ ಔಷಧಿಗಳನ್ನು ಕೊಡಬೇಕು. ಇಲ್ಲದಿದ್ದರೆ ತುಂಬಾ ಅಪಾಯ ಜಾಸ್ತಿ. ಒಮ್ಮೆ ಕೂಡ ಔಷಧಿಗಳನ್ನು ತಪ್ಪಿಸಬಾರದು. ಆಕೆ ಇನ್ನೂ ಸ್ವಲ್ಪ ಸಮಯಕ್ಕೆ ಎಚ್ಚರವಾಗುತ್ತಾಳೆ. ಆಗ ನೀವು ಆಕೆಯನ್ನು ಮನೆಗೆ ಕರೆದುಕೊಂಡು ಹೋಗಬಹುದು. ಅವರ ಮನೆಗೆ ಬರುವಷ್ಟರಲ್ಲಿಯೇ ತಡರಾತ್ರಿಯಾಗಿತ್ತು. ರಾಮ್ ಅವರು ಮರುದಿನ ಬೆಳಿಗ್ಗೆಯೇ ಮಗನಿಗೆ ಫೋನ್ ಮಾಡುತ್ತಾರೆ. ಅಪ್ಪ, ನಿಮ್ಗೆ ಎಷ್ಟು ಸಾರಿ ಹೇಳಬೇಕು ನನಗೆ ಫೋನ್ ಮಾಡಿ ತೊಂದರೆ ಕೊಡಬೇಡಿ ಅಂತ? ವಿನಯ್, ನಿನ್ನ ಅಮ್ಮನ ಬಗ್ಗೆ ಹೇಳಬೇಕಿತ್ತು. ಅಯ್ಯೋ ಸಾಕು ಸುಮ್ಮನಿರಿ ಅಪ್ಪ, ಯಾವಾಗ ನೋಡಿದ್ರೂ ಅಮ್ಮನ ಕಾಯಿಲೆ ಬಗ್ಗೆನೇ ಮಾತಾಡ್ತಾ ಇರ್ತೀರಾ. ಕೇಳಿ ಕೇಳಿ ನನಗೆ ಸಾಕಾಗಿ ಹೋಗಿದೆ.
ಅದಲ್ಲ ಮಗ, ಅಮ್ಮನ ಚಿಕಿತ್ಸೆಗಾಗಿ ಸ್ವಲ್ಪ ದುಡ್ಡು ಬೇಕಿತ್ತು. ನನ್ನ ಬಳಿ ಇದ್ದ ಎಲ್ಲ ದುಡ್ಡು ಖರ್ಚಾಗಿ ಹೋಗಿದೆ. ಕೆಲಸ ಕೆಲಸ ಬಿಟ್ಟಾಗ ಬಂದ ದುಡ್ಡನ್ನೆಲ್ಲ ನಿನ್ನ ಮೇಲೆಯೇ ಖರ್ಚು ಮಾಡಿದ್ದೇನೆ. ನನಗೆ ಬರುವ ಪೆನ್ಷನ್ ದುಡ್ಡಿನಿಂದ ಔಷಧಿಗಳನ್ನು ಸಹ ತರಲು ಸಹ ಸಾಕಾಗುತ್ತಿಲ್ಲ. ಬೇರೆ ದಾರಿ ಇಲ್ಲದೆ ನಿನಗೆ ಫೋನ್ ಮಾಡಿ ತೊಂದರೆ ಕೊಡಬೇಕಾಗಿ ಬಂತು. ಅಪ್ಪ, ನಿಮ್ಮ ಬಳಿ ಅಷ್ಟು ದೊಡ್ಡ ಮನೆ ಇದೆ ಅಲ್ವಾ? ಅದು ಯಾವಾಗ ಕೆಲಸಕ್ಕೆ ಬರಬೇಕು ಹೇಳಿ? ಮನೆಯನ್ನು ಬ್ಯಾಂಕ್ನಲ್ಲಿ ಅಡ ಇಟ್ಟು ದುಡ್ಡು ತೆಗೆದುಕೊಳ್ಳಿ. ನನಗೇನು ನಿಮ್ಮ ಆಸ್ತಿ ಬೇಕಾಗಿಲ್ಲ. ಮಗನೇ, ಈಗ ನಮ್ಮ ಬಳಿ ಅಷ್ಟೊಂದು ಸಮಯವಿಲ್ಲ. ಅಪ್ಪ, ನಾನು ತುಂಬ ಬ್ಯುಸಿಯಾಗಿದ್ದಾನೆ. ಏನಾದರೂ ಹೇಳುವುದಿದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ಫ್ರೀ ಇದ್ದಾಗ ನೋಡ್ತೀನಿ. ದಯವಿಟ್ಟು ದುಡ್ಡನ್ನು ಮಾತ್ರ ಕೇಳಬೇಡಿ, ನನ್ನ ಬಳಿ ಇಲ್ಲ ಎಂದು ಫೋನನ್ನು ಕಟ್ ಮಾಡುತ್ತಾನೆ ಮಗ. ಮಗನ ಈ ಮಾತುಗಳನ್ನು ಕೇಳಿ ರಾಮ್ ಅವರು ಈ ರೀತಿ ಯೋಚಿಸುತ್ತಾರೆ. ತಂದೆ ತಾಯಿಯ ಕನಸಿನಲ್ಲಿಯೂ ಕೂಡ ತನ್ನ ಮಕ್ಕಳ ಬಗ್ಗೆ ಏನಾದರೂ ಕೆಟ್ಟದು ಕಂಡರೆ ತಕ್ಷಣವೇ ಭಯಪಟ್ಟು ಎದ್ದೇಳುತ್ತಾರೆ. ಆದರೆ ತನ್ನ ತಾಯಿಯ ಈ ಪರಿಸ್ಥಿತಿ ಕೇಳಿ ಕೂಡ ನನ್ನ ಮಗನಿಗೆ ಏನೂ ಅನ್ನಿಸುತ್ತಿಲ್ಲ. ಮಕ್ಕಳು ದೊಡ್ಡವರಾದ ಮೇಲೆ ಇಷ್ಟೊಂದು ಸ್ವಾರ್ಥವಾಗಿ ಹೇಗೆ ಆಲೋಚಿಸುತ್ತಾರೆ, ಇಷ್ಟೊಂದು ಕಠೋರವಾಗಿ ಹೇಗೆ ಬದಲಾಗುತ್ತಾರೆ ಎಂದು ಅವರು ದುಃಖ ಪಡುತ್ತಾ ಅಲ್ಲೇ ಕುಳಿತಿದ್ದರು. ತನ್ನ ಹೆಂಡತಿಯ ಕೊನೆ ದಿನಗಳಲ್ಲಿ ಅವಳನ್ನು ಸಂತೋಷವಾಗಿ ಹೇಗೆ ಇಡಬೇಕು ಎಂದು ಯೋಚಿಸುತ್ತಿದ್ದರು ರಾಮ್. ಸ್ವಲ್ಪ ಸಮಯದ ನಂತರ, ಸೀತಾ, ಈ ದಿನ ನಮಗೆ ಮದುವೆಯಾಗಿ ನಲವತ್ತು ವರ್ಷಗಳು ಕಳೆದವು. ಹೌದ್ರಿ, ನಾನು ಮರೆತೇ ಹೋಗಿದ್ದೆ. ಈ ದಿನ ನಮ್ಮ ಮದುವೆಯ ವಾರ್ಷಿಕೋತ್ಸವ. ಈಗಲೂ ನನಗೆ ಚೆನ್ನಾಗಿ ನೆನಪಿದೆ. ನಿನ್ನನ್ನು ನಾನು ಮೊದಲು ನೋಡಿದ ಆ ದಿನ. ನೀನು ಹಸಿರು ದಾವಣಿಯಲ್ಲಿ ನೋಡಲು ಎಷ್ಟು ಸುಂದರವಾಗಿದ್ದೆ ಗೊತ್ತಾ? ಪ್ರತಿ ವರ್ಷ ನಮ್ಮ ಮದುವೆ ವಾರ್ಷಿಕೋತ್ಸವವನ್ನು ನಾವು ಎಷ್ಟು ಸಂತೋಷದಿಂದ ನಡೆಸಿಕೊಳ್ಳುತ್ತಿದ್ದೆವು. ನೀವು ಪ್ರತಿ ವರ್ಷ ನನಗಾಗಿ ಕೊಡುವ ಗಿಫ್ಟ್ಗಳನ್ನು ನಾನು ತುಂಬಾ ಹುಷಾರಾಗಿ ಎತ್ತಿಟ್ಟುಕೊಳ್ಳುತ್ತಿದ್ದೆ. ನಿಮ್ಮ ಪ್ರೀತಿ ನನಗೆ ಈಗಲೂ ನೆನಪಿರುತ್ತದೆ. ಈ ವಯಸ್ಸಿನಲ್ಲಿಯೂ ಕೂಡ ನೀನು ಎಷ್ಟು ಸುಂದರವಾಗಿದ್ದೀಯಾ ಸೀತಾ. ನೀನು ಕೆಂಪು ಸೀರೆ ಉಟ್ಟು, ತಲೆ ತುಂಬ ಮಲ್ಲಿಗೆ ಹೂವು ಮುಡಿದು, ಹಣೆಯಲ್ಲಿ ದೊಡ್ಡ ಕುಂಕುಮ, ಕೈ ತುಂಬ ಬಳೆಗಳು, ಕಾಲಿಗೆ ಗೆಜ್ಜೆ, ನಿನ್ನನ್ನು ನೋಡುವುದೇ ನನ್ನ ಮನಸ್ಸಿಗೆ ಎಷ್ಟೊಂದು ಆನಂದ. ನನಗೆ ಗೊತ್ತು ರೀ, ನಾನು ಚೆನ್ನಾಗಿ ರೆಡಿಯಾದ್ರೆ ನಿಮಗೆ ಎಷ್ಟೊಂದು ಇಷ್ಟ ಅಂತ. ನಾವು ಪ್ರತಿ ವರ್ಷ ಈ ದಿನವನ್ನು ತುಂಬಾ ಸಂತೋಷವಾಗಿ ಚೆನ್ನಾಗಿ ಆಚರಿಸಿಕೊಳ್ಳುತ್ತಿದ್ದೆವು. ಆದರೆ ಈ ದಿನ ಎಂದು ಅವರಿಬ್ಬರ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಈಗ ಅವರಿಬ್ಬರು ಮೌನವಾಗಿ ಕುಳಿತಿದ್ದರು. ತಕ್ಷಣ ರಾಮ್ ಅವರು ಸೀತಮ್ಮಗೆ ಇಷ್ಟ ಎಂದು ಹೇಳಿ ಪಾಯಸ ಮಾಡಲು ಹೋಗುತ್ತಾರೆ. ಸೀತಾ, ನಿನಗೆ ಇಷ್ಟವಾದ ಪಾಯಸ. ಈ ದಿನ ಕೂಡ ನಾವು ಸಂತೋಷವಾಗಿ ಇರೋಣ. ರೀ, ನಿಮಗೆ ನೆನಪಿದೆಯಾ ಆವತ್ತು ನೀವು ಏನ್ ಮಾಡಿದ್ರಿ ಅಂತ? ನೀವು ಪ್ರತಿ ವರ್ಷ ಹೇಳುತ್ತಿದ್ರಿ, ಸೀತಾ, ನಾನು ಇರುವವರೆಗೂ ನೀನು ನನ್ನ ಜೊತೆಯಲ್ಲಿಯೇ ಇರಬೇಕು ಎಂದು. ನಾನು ನಿಮಗೆ ಕೊಟ್ಟ ಮಾತಿನಂತೆ ಇಷ್ಟು ವರ್ಷ ನಿಮಗಾಗಿ ನಿಮ್ಮ ಜೊತೆಯಲ್ಲೇ ಇದ್ದೇನೆ. ಆದರೆ ಇನ್ನು ಮೇಲೆ ಎನ್ನುತ್ತಾ ಆಕೆಯ ಗಂಟಲಿನಿಂದ ಮಾತೇ ಹೊರಡಲಿಲ್ಲ. ಹೆಂಡತಿಯ ಮಾತುಗಳನ್ನು ಕೇಳಿ ಆಕೆಯನ್ನು ತಬ್ಬಿಕೊಂಡು ಕಣ್ಣೀರಿನಿಂದ ಅಳಲಾರಂಭಿಸಿದರು ರಾಮ್. ಇಬ್ಬರು ಕಣ್ಣೀರು ಹಾಕುತ್ತಿದ್ದರು. ಸ್ವಲ್ಪ ಸಮಯದ ನಂತರ, ಸಾಕು ಸಾಕು, ಇನ್ನು ಅತ್ತಿದ್ದು, ನನಗಾಗಿ ನೀನು ಬೇಗ ವಾಸಿಯಾಗಬೇಕು. ರೀ, ನನ್ನಿಂದ ನಿಮಗೆ ತುಂಬಾ ತೊಂದರೆಯಾಗುತ್ತಿದೆ ಅಲ್ವಾ? ಸೀತಾ, ನಿನಗೆ ಬೇಗ ವಾಸಿಯಾದ್ರೆ ನನಗೆ ಅದೇ ನೂರು ಕೋಟಿ.
ನೀವು ವಿನಯ್ಗೆ ಫೋನ್ ಮಾಡ್ತಿದ್ರಾ? ನನಗೆ ಅವನ ಜೊತೆ ಮಾತನಾಡಬೇಕು ಅನ್ನಿಸುತ್ತಿದೆ, ಒಮ್ಮೆ ಫೋನ್ ಮಾಡಿಕೊಡಿ. ಸೀತಾ, ಅವನು ಆಫೀಸ್ನಲ್ಲಿ ಬ್ಯುಸಿ ಇರುತ್ತಾನೆ, ನಾಳೆ ಮಾಡ್ತೀನಿ ಬಿಡು. ಯಾವಾಗ ನೋಡಿದ್ರೂ ನಾಳೆ ನಾಳೆ ಅಂತೀರಾ. ನಾನು ಅವನನ್ನು, ಸೊಸೆ ಮತ್ತು ಮೊಮ್ಮಕ್ಕಳನ್ನು ನೋಡಬೇಕು, ಒಮ್ಮೆ ಫೋನ್ ಮಾಡಿ ಎಂದು ಹೆಂಡತಿ ಕೇಳಿದಾಗ ಅವರಿಗೆ ಇಲ್ಲ ಎನ್ನಲಾಗಲಿಲ್ಲ. ಈಗ ರಾಮ್ ಅವರು ಮಗನಿಗೆ ಫೋನ್ ಮಾಡುತ್ತಾರೆ. ಮಗ ಫೋನ್ ಅಟೆಂಡ್ ಮಾಡಿದ ತಕ್ಷಣ ತುಂಬಾ ಕೋಪದಿಂದ, ಅಪ್ಪ ನಿಮ್ಗೇನ್ ಬೇಕು? ನನಗೇನ್ ಕೆಲಸ ಕಾರ್ಯ ಇಲ್ಲ ಅನ್ಕೊಂಡ್ರಾ? ಯಾವಾಗ ನೋಡಿದ್ರೂ ನಿಮ್ ಜೊತೆಯಲ್ಲಿ ಫೋನ್ನಲ್ಲಿ ಮಾತನಾಡ್ತಾ ಇರೋದಕ್ಕಾಗೋದಿಲ್ಲ ಅಂತ ಗೊತ್ತಿಲ್ವಾ ನಿಮ್ಗೆ? ಎಷ್ಟು ಸಾರಿ ಹೇಳಿದ್ರೂ ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನೀವು ನಿಮ್ಮ ಮನೆಯನ್ನು ಮಾರಿ ಆ ದುಡ್ಡಿನಿಂದ ನಿಮಗೆ ಏನು ಬೇಕಾದರೂ ಮಾಡ್ಕೊಳ್ಳಿ, ನನಗೆ ನಿಮ್ಮ ಮನೆ ಬೇಕಾಗಿಲ್ಲ ಎಂದು ಅವನು ತುಂಬಾ ಕೋಪವಾಗಿ ಕೂಗಾಡಿದ. ರಾಮ್ ಅವರು ಫೋನ್ ಕಟ್ ಮಾಡಿಬಿಟ್ಟರು. ಹೆಂಡತಿಯ ಬಳಿ ನಿಜವನ್ನು ಮುಚ್ಚಿಡುತ್ತಾ, ಸೀತಾ, ನಿನ್ನ ಮಗ ತುಂಬಾ ಬ್ಯುಸಿಯಾಗಿದ್ದಾನಂತೆ, ಫ್ರೀ ಆದ್ಮೇಲೆ ಅವನೇ ಫೋನ್ ಮಾಡುತ್ತಾನಂತೆ ಎಂದು ಹೇಳಿದರು. ನಾನು ಮೊದಲೇ ಹೇಳಿದೆ ಸೀತಾ, ಅವನು ತುಂಬಾ ಬ್ಯುಸಿಯಾಗಿರುತ್ತಾನೆ ಎಂದು. ಆದರೆ ಸೀತಮ್ಮ ರಾಮ್ ಅವರ ಮುಖದಲ್ಲಿದ್ದ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡಿದ್ದರು. ರೀ, ಪರವಾಗಿಲ್ಲ ಬಿಡಿ, ನೀವೇನು ಬೇಜಾರು ಮಾಡ್ಕೋಬೇಡಿ, ಅವನಿಗೂ ಅವನ ಜೀವನವಿದೆ, ಎಲ್ಲಿದ್ದರೂ ನಮ್ಮ ಮಕ್ಕಳು ಸಂತೋಷವಾಗಿರುವುದೇ ನಮಗೆ ಮುಖ್ಯ. ರೀ, ನನಗೆ ಒಂದು ಆಸೆ ಇದೆ, ನೀವು ಅದನ್ನು ನೆರವೇರಿಸುತ್ತೀರಾ? ಈಗ ರಾಮ್ ಅವರು ಹೆಂಡತಿಯನ್ನು ಅಯೋಮಯವಾಗಿ ನೋಡುತ್ತಿದ್ದರು. ನಾನು ಸತ್ತ ಮೇಲೆ ನನ್ನ ಕ್ರಿಯಾಕರ್ಮಗಳನ್ನು ನನ್ನ ಮಗ ಬಂದು ಮಾಡಬೇಕು. ಏನ್ ಮಾತನಾಡ್ತಾ ಇದೀಯಾ ಸೀತಾ? ನೀನು ಈಗಲೇ ಎಲ್ಲೂ ಸಾಯುವುದಿಲ್ಲ, ನೀನು ಇನ್ನೂ ತುಂಬಾ ವರ್ಷ ಬದುಕಿರ್ತೀಯ. ಆ ದಿನ ಆಸ್ಪತ್ರೆಯಲ್ಲಿ ನೀವು ಮತ್ತು ಡಾಕ್ಟರ್ ಮಾತನಾಡಿಕೊಳ್ಳುವುದನ್ನು ನಾನು ಕೇಳಿಸಿಕೊಂಡೆ ರೀ. ನಾನಾಗ ಮಲಗಿರ್ಲಿಲ್ಲ, ಎಚ್ಚರವಾಗೇ ಇದ್ದೆ. ನನಗೆ ಎಲ್ಲ ಗೊತ್ತು, ನಾನು ಎಷ್ಟು ದಿನ ಬದುಕಿರ್ತೀನಿ ಅಂತ. ನನ್ನ ಈ ಕೊನೆಯ ಆಸೆಯನ್ನು ದಯವಿಟ್ಟು ನೆರವೇರಿಸಿ. ನನಗೆ ಮಾತು ಕೊಡಿ, ನೀವು ಈ ನನ್ನ ಕೊನೆಯ ಆಸೆ ನೆರವೇರಿಸುತ್ತೀರಾ ಎಂದು. ಅದು ಸಾಧ್ಯವಿಲ್ಲ ಎಂದು ನಿನಗೂ ಗೊತ್ತು ಎಂದುಕೊಳ್ಳುತ್ತಾ ಅವರು ಹೊರಗಡೆ ಹೊರಟು ಹೋಗುತ್ತಾರೆ. ಹೆಂಡತಿಯ ಆರೋಗ್ಯಕ್ಕೆ ಅವರು ತುಂಬಾ ಬಾಧೆ ಪಡುತ್ತಿದ್ದರು. ಈಗ ಆತನಲ್ಲಿ ತುಂಬಾ ಭಯ ಶುರುವಾಗಿತ್ತು. ನನ್ನ ಹೆಂಡತಿಯ ನಂತರ ನನ್ನ ಪರಿಸ್ಥಿತಿ ಏನು? ಅವಳಿಲ್ಲದೆ ನನ್ನಿಂದ ಬದುಕಲು ಸಾಧ್ಯವೇ ಎಂದು. ಎರಡು ಮೂರು ದಿನಗಳ ನಂತರ ಈಗ ಅವರ ಮಗ ಅವರ ಫೋನ್ ರಿಂಗ್ ಆಗುತ್ತಿತ್ತು. ವಿದೇಶದಿಂದ ಅವರ ಮಗ ಫೋನ್ ಮಾಡಿದ್ದ. ಅಪ್ಪ, ನಾನು ಅಲ್ಲಿಗೆ ಬರುತ್ತಿದ್ದೇನೆ. ಈಗ ತಂದೆಗೆ ತುಂಬಾ ಸಂತೋಷವಾಯಿತು. ನಿಜವಾಗಿಯೂ ಹೇಳುತ್ತಿದ್ದೀಯಾ ಮಗ? ಯಾವಾಗ ಬರುತ್ತೀಯಾ? ಅಪ್ಪ, ನಾನು ಇನ್ನೊಂದು ನಾಲ್ಕು ದಿನದಲ್ಲಿ ಅಲ್ಲಿ ಬರ್ತೀನಿ. ಸರಿ ಮಗನೇ. ಅಪ್ಪ, ನಾನು ಅಲ್ಲಿಗೆ ಕೆಲಸದ ಮೇಲೆ ಬರ್ತಾ ಇದ್ದೀನಿ. ನಾನು ಬಂದಾಗ ಬ್ಯಾಂಕ್ನವರ ಬಳಿ ಕೂಡ ಮಾತನಾಡುತ್ತೇನೆ. ಬ್ಯಾಂಕ್ ವ್ಯವಹಾರವೆಲ್ಲ ನನ್ನ ಮುಂದೆನೇ ನಡೀಲಿ. ನೀವು ಪೇಪರ್ಸ್ಗಳನ್ನೆಲ್ಲ ರೆಡಿ ಮಾಡಿ ಇಟ್ಟಿರಿ. ನಿಮಗೆ ದುಡ್ಡಿಗೆ ಯಾವುದೇ ತೊಂದರೆ ಆಗಬಾರ್ದು ಎನ್ನೋದೊಂದೇ ನನ್ನ ಆಸೆ. ಈ ಕೆಲಸ ಒಂದು ನಡೆದರೆ ನಾನು ಸ್ವಲ್ಪ ನೆಮ್ಮದಿಯಾಗಿ ನನ್ನ ಮನೆಯಲ್ಲಿರಬಹುದು ಎಂದು ಹೇಳಿ ಮಗ ಫೋನ್ ಕಟ್ ಮಾಡುತ್ತಾನೆ. ಮಗನ ಮಾತುಗಳಿಗೆ ಆ ತಂದೆಗೆ ತುಂಬಾ ದುಃಖವಾಯಿತು. ಈಗಿನ ಕಾಲದಲ್ಲಿ ಮಕ್ಕಳು ಯಾವ ರೀತಿ ಬದಲಾಗಿದ್ದಾರೆ ಎಂದು ಎಲ್ಲ ದುಃಖವನ್ನು ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಹೆಂಡತಿಯ ಬಳಿ ಹೇಳುತ್ತಾರೆ, ಸೀತಾ, ನಿನ್ನ ಮಗ ಬರುತ್ತಿದ್ದಾನೆ. ಹೌದಾ? ನಿಜವೇ? ಯಾವಾಗ ಬರುತ್ತಿದ್ದಾನೆ? ಸೊಸೆ ಮತ್ತು ಮೊಮ್ಮಕ್ಕಳು ಕೂಡ ಬರುತ್ತಿದ್ದಾರಾ?
ನೀವು ಸುಳ್ಳು ಹೇಳ್ತಾ ಇಲ್ಲ ತಾನೆ? ಇಲ್ಲ ಸೀತಾ, ನಿಜವಾಗಿಯೂ ನಿನ್ನ ಮಗ ಇನ್ನು ನಾಲ್ಕೇ ದಿನದಲ್ಲಿ ಇಲ್ಲಿಗೆ ಬರ್ತಾ ಇದ್ದಾನೆ. ಆದ್ರೆ ಅವನು ಒಬ್ಬನೇ ಬರ್ತಾ ಇದ್ದಾನೆ ಅನ್ಸುತ್ತೆ. ಮನೆಯವರ ಬಗ್ಗೆ ಅವನು ಏನೂ ಹೇಳಲಿಲ್ಲ. ಅವನಿಗೆ ಇಲ್ಲಿ ಏನೋ ಕೆಲಸ ಇದೆ ಅಂತೆ. ಅವನು ಕೆಲಸ ಮುಗಿಸಿಕೊಂಡು ನಮ್ಮ ಬಳಿ ಸ್ವಲ್ಪ ಸಮಯ ಇರುತ್ತೇನೆ ಎಂದು ಹೇಳಿದ. ಸೀತಮ್ಮ ಈಗ ತುಂಬಾ ಯೋಚಿಸುತ್ತಿದ್ದರು, ಸ್ವಲ್ಪ ಸಮಯಕ್ಕೆ ಮಾತ್ರ ಬರುತ್ತಾನಾ ಎಂದು. ನಾಲ್ಕೈದು ದಿನಗಳಿಗೆ ಅವರ ಮಗ ಅವರ ಸ್ನೇಹಿತನ ಜೊತೆ ಮನೆಗೆ ಬರುತ್ತಾನೆ. ರಾಮ್ ಅವರು ಮಗನನ್ನು ನೋಡಿ ಓಡಿ ಹೋಗಿ ತಬ್ಬಿಕೊಳ್ಳುತ್ತಾರೆ. ಮಗ ಬಂದುಬಿಟ್ಯಾ? ನಿಮ್ಮ ತಾಯಿ ನಿನಗಾಗಿ ತುಂಬಾ ಎದುರು ನೋಡುತ್ತಿದ್ದಾರೆ. ಆದರೆ ವಿನಯ್ ಏನೂ ಮಾತನಾಡಲಿಲ್ಲ. ಅವನ ತಂದೆಗೆ ನಮಸ್ಕಾರ ಮಾಡಿ, ಅಪ್ಪ, ನಾನು ನಿಮಗೆ ಫೋನಲ್ಲಿ ಹೇಳಿದ್ದೆ ಅಲ್ವಾ? ನೋಡಿ, ಇವರು ನನ್ನ ಸ್ನೇಹಿತ ರಮೇಶ್ ಅಂತ. ಇವರು ಇಲ್ಲಿಯೇ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಾರೆ. ಇವನು ನಮಗೆ ಆದಷ್ಟು ಬೇಗ ಲೋನ್ ಮಾಡಿಕೊಡುತ್ತಾನೆ. ಮನೆಯ ಪತ್ರಗಳೆಲ್ಲ ರೆಡಿ ಇಟ್ಟಿದ್ದೀರಾ ತಾನೆ? ಅಪ್ಪ, ಬೇಗ ಇವರಿಗೆ ಪೇಪರ್ಸ್ಗಳನ್ನು ತೋರಿಸಿ, ನನಗೆ ಟೈಮ್ ಇಲ್ಲ. ನಾನು ನಿಮಗಾಗಿ ಸ್ವಲ್ಪ ಸಮಯವನ್ನು ಫ್ರೀ ಮಾಡಿಕೊಂಡು ಬಂದಿದ್ದೇನೆ ಅಷ್ಟೇ. ಮಗ, ನಿನ್ನ ಅಮ್ಮನನ್ನು ಮೀಟ್ ಮಾಡೋದಿಲ್ವಾ? ತಂದೆ ಪ್ರಶ್ನಾರ್ಥಕವಾಗಿ ನೋಡಿದರು ಮಗನನ್ನು. ಬನ್ನಿ ಒಳಗಡೆ ಹೋಗೋಣ ಎನ್ನುತ್ತಾ ಎಲ್ಲರೂ ಮನೆ ಒಳಗೆ ಬಂದರು. ಈಗ ರಾಮ್ ಅವರು, ಸೀತಾ, ನಿನ್ನನ್ನು ನೋಡಿಲ್ಲ, ನಿನ್ನ ಮಗ ಬಂದಿದ್ದಾನೆ. ನೀನು ಕನಸು ಈ ದಿನ ನೆರವೇರಿತು. ಹೆಂಡತಿ ಏನೂ ಮಾತನಾಡಲಿಲ್ಲ. ರೂಮ್ಗೆ ಹೋಗಿ ಸೀತಾ ಸೀತಾ ಎಂದು ಎಬ್ಬಿಸಲು ಪ್ರಯತ್ನಪಟ್ಟರು. ಆದರೆ ಸೀತಮ್ಮ ಕಣ್ಣೇ ಬಿಡಲಿಲ್ಲ. ಅಮ್ಮ ಅಮ್ಮ ಎಂದು ಮಗ ಕರೆಯುತ್ತಿದ್ದ. ಅಮ್ಮ ಎದ್ದೇಳಮ್ಮ, ನಾನ್ ಬಂದಿದ್ದೀನಿ. ಆದರೆ ಆ ತಾಯಿ ಕಣ್ಣು ಬಿಡಲೇ ಇಲ್ಲ. ಈಗ ರಾಮ್ ಅವರಿಗೆ ಪರಿಸ್ಥಿತಿ ಎಲ್ಲ ಅರ್ಥವಾಗಿತ್ತು. ಸಾವಿರ ಕಣ್ಣುಗಳಿಂದ ಮಗನನ್ನು ನೋಡಬೇಕೆಂದು ಎದುರು ನೋಡುತ್ತಿದ್ದ ಆ ಕಣ್ಣುಗಳು ಈಗ ಶಾಶ್ವತವಾಗಿ ಮುಚ್ಚಿ ಹೋಗಿದ್ದವು. ಮಗ ಅಮ್ಮ ಅಮ್ಮ ಎಂದು ಕಣ್ಣೀರು ಹಾಕುತ್ತಿದ್ದ. ರಾಮ್ ಅವರು ಹೆಂಡತಿಯ ವಿಯೋಗಕ್ಕೆ ಅಲ್ಲೇ ಕುಸಿದು ಬಿದ್ದಿದ್ದರು. ಅಕ್ಕಪಕ್ಕದವರೆಲ್ಲ ಬಂದು ಸೇರಿದರು. ಈಗ ಸೀತಮ್ಮ ಅವರನ್ನು ತುಳಸಿ ಕಟ್ಟೆಯ ಬಳಿ ಮಲಗಿಸಿದರು. ಡಾಕ್ಟರ್ ಹೇಳಿದ ಟೈಮ್ ಇನ್ನೂ ಇದೆ, ಅಷ್ಟರಲ್ಲಿ ಇದೆಲ್ಲ ಹೇಗೆ ನಡೆಯಿತು? ತಕ್ಷಣ ರಾಮ್ಗೆ ರೂಮ್ನೊಳಗೆ ಹೋಗಿ ಹೆಂಡತಿಯ ಬೆಡ್ ಬಳಿ ಏನೋ ಹುಡುಕಾಡುತ್ತಾರೆ. ಯಾವಾಗ ಅವರ ದಿಣ್ಣ ಕೆಳಗೆ ಔಷಧಿಗಳನ್ನು ನೋಡಿದರೋ ಅವರಿಗೆ ಈಗ ನಡುಕ ಶುರುವಾಯಿತು. ಯಾಕೆಂದರೆ ಎರಡು ದಿನದಿಂದ ಸೀತಮ್ಮ ಔಷಧಿಗಳನ್ನು ತೆಗೆದುಕೊಂಡಿರಲಿಲ್ಲ. ಈಗ ರಾಮ್ ಅವರಿಗೆ ಡಾಕ್ಟರ್ನ ಮಾತುಗಳು ನೆನಪಾದವು. ಒಂದು ಹೊತ್ತು ಕೂಡ ಔಷಧಿಗಳನ್ನು ಮಿಸ್ ಮಾಡಬಾರದು, ಒಂದು ವೇಳೆ ಮಿಸ್ ಮಾಡಿದರೆ ಜೀವಕ್ಕೆ ಗ್ಯಾರಂಟಿ ಇಲ್ಲ ಎಂದು. ಮಗ ಬರುತ್ತಿದ್ದಾನೆ ಎಂದು ತಿಳಿದಾಗಿನಿಂದ ಯಾವಾಗ ನಾನು ಔಷಧಿ ಕೊಡಲು ಹೋದರೂ ರೀ ನಾನೇ ಔಷಧಿ ತೆಗೆದುಕೊಂಡಿದ್ದೇನೆ ಎನ್ನುತ್ತಿದ್ದಳು. ಆದರೆ ಎಲ್ಲ ಔಷಧಿಗಳು ಇಲ್ಲೇ ಬಿದ್ದಿದ್ದವು. ಅಂದ್ರೆ ಸೀತಮ್ಮ ಸುಳ್ಳು ಹೇಳಿದ್ದಳು. ಅಲ್ಲಿಯೇ ಪಕ್ಕದಲ್ಲಿ ಒಂದು ಚೀಟಿ ಕೂಡ ಇತ್ತು. ಈಗ ರಾಮ್ ಅವರ ಕೈ ನಡುಗುತ್ತಿತ್ತು. ಅವರ ಕಣ್ಣಲ್ಲಿ ನೀರು ತುಂಬಿತ್ತು. ಆದರೂ ಅವರು ಧೈರ್ಯ ತಂದುಕೊಂಡು ಆ ಚೀಟಿಯನ್ನು ಓದತೊಡಗಿದರು. ನನ್ನನ್ನು ಕ್ಷಮಿಸಿ, ನನಗೆ ಗೊತ್ತು ನೀವು ಇದನ್ನು ಓದುವಾಗ ನಾನು ಈ ಲೋಕ ಬಿಟ್ಟು ಹೊರಟು ಹೋಗಿರುತ್ತೇನೆ ಎಂದು. ಕೊನೆಯವರೆಗೂ ನಿಮ್ಮ ಜೊತೆಯಲ್ಲಿಯೇ ಇರುತ್ತೇನೆ ಎನ್ನುವ ಮಾತನ್ನು ಬಿಟ್ಟು ಹೊರಟು ಹೋಗುತ್ತಿದ್ದೇನೆ. ಆದರೆ ನನಗೆ ಬೇರೆ ದಾರಿ ತೋಚಲಿಲ್ಲ ರೀ. ನನ್ನ ಕೊನೆ ಆಸೆಯನ್ನು ನೆರವೇರಿಸಿಕೊಳ್ಳಲು ನನಗೆ ಬೇರೆ ದಾರಿ ಕಾಣಲಿಲ್ಲ. ಒಂದು ವೇಳೆ ಮಗ ಬಂದು ಹೊರಟು ಹೋದರೆ ಮತ್ತೆ ಅವನು ನನ್ನ ಸಾವಿಗೂ ಕೂಡ ಬರುವುದಿಲ್ಲ ಎಂದು ಸೀತಮ್ಮ ಆ ಪತ್ರದಲ್ಲಿ ಬರೆದಿದ್ದಳು. ಅದನ್ನು ಓದಿದ ರಾಮ್ ಅವರು ಅಲ್ಲೇ ಕುಸಿದು ಬಿದ್ದಿದ್ದರು.
ಅಪ್ಪನ ಕೈಯಿಂದ. ಈಗ ವಿನಯ್ ಆ ಚೀಟಿಯನ್ನು ತೆಗೆದುಕೊಂಡು ಓದಿದ. ಅವರ ತಾಯಿ ಮಾಡಿದ ಕೆಲಸಕ್ಕೆ ಅವನು ಈಗ ಜೋರಾಗಿ ಕಣ್ಣೀರು ಹಾಕುತ್ತಿದ್ದ. ಈಗ ಅವನು ಅವರ ತಂದೆಯನ್ನು ಅಪ್ಪ ಅಳಬೇಡಿ, ಎದ್ದೇಳಿ ಎಂದು ಎಬ್ಬಿಸಲು ಪ್ರಯತ್ನಪಟ್ಟ. ಅಷ್ಟರಲ್ಲಿಯೇ ಕುಳಿತಿದ್ದ ಆ ತಂದೆ ನೆಲದ ಮೇಲೆಯೇ ಬಿದ್ದರು. ತನ್ನ ಹೆಂಡತಿ ಸೀತಮ್ಮನ ಜೊತೆ ರಾಮ್ ಅವರು ಕೂಡ ಪ್ರಯಾಣ ಬೆಳೆಸಿದ್ದರು. ತನ್ನ ಹೆಂಡತಿಯನ್ನು ಬಿಟ್ಟಿರಲಾರದ ರಾಮ್ ಅವರು ಆಕೆಯ ಜೊತೆಗೆ ಹೊರಟಿದ್ದರು. ಸೀತಾ ಮತ್ತು ರಾಮ್ ಅವರು ಈ ಲೋಕವನ್ನು ತ್ಯಜಿಸಿ ಜೊತೆಯಾಗಿಯೇ ಪ್ರಯಾಣ ಬೆಳೆಸಿದ್ದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.